ಕಾಯಿಲೆ ಅಂತ ಯಾವಾಗ ಅನ್ಬೇಕು? ನಮ್ಮ ತಲೆಯಲ್ಲಿ ಕಾಯಿಲೆ ಅಥವಾ ಆರೋಗ್ಯ ಅಂದ್ರೆ ಜ್ವರ, ಕೆಮ್ಮ, ನೆಗಡಿ ಇರ್ಲಿಕ್ಕಂದ್ರೆ ನಾವು ಆರಾಮ ಅಂತ ನಮ್ಮ ತಲೆ ಆಗೈತಿ. ಇಲ್ಲ, ವಿಶ್ವ ಆರೋಗ್ಯ ಸಂಸ್ಥೆ ವಿಶ್ವ ಆರೋಗ್ಯ ಸಂಸ್ಥೆ ಏನ್ ಹೇಳುತ್ತೆ ಅಂದ್ರೆ, ಬರೀ ಜ್ವರ, ಕೆಮ್ಮ, ನೆಗಡಿ, ಹೃದಯದ ಆರಾಮ ಅಂತಲ್ಲ, ಆ ವ್ಯಕ್ತಿ ಜೀವನವನ್ನು ಆಹ್ಲಾದಿಸ್ತಾನ ಇಲ್ಲ, ಜೀವನವನ್ನು ಆನಂದಿಸ್ತಿದಾನ, ಅವನ ಶಕ್ತಿಗನುಸಾರವಾಗಿ ಕೆಲಸದಲ್ಲಿ ಅವನು ಪರ ಕೆಲಸ ಮಾಡಿಬಿಟ್ಟು ಅದರಿಂದ ರೆಸ್ಪಾನ್ಸ್ ಪಡಿತಾ ಇದ್ದಾನೆ ಇಲ್ಲ, ಅದ್ರ ರಿಸಲ್ಟ್ಸ್ ಅವನು ಅನ್ಕೊಂಡಂಗೆ ಬರಕತ್ತಾವಿಲ್ಲ, ಇದೆಲ್ಲಾನು ಸರಿಯಾಗಿದ್ರೆ ಅಷ್ಟೇನೆ ಅದಕ್ಕೆ ಆರೋಗ್ಯ ಅಂತ ಹೇಳಬೇಕು. ಹಾಗಾಗಿ ಈ ನಾವು ಮಕ್ಕಳಲ್ಲಿ ಒತ್ತಡ ನಿರ್ವಹಣಾ ಶಕ್ತಿಯನ್ನು ತುಂಬೋದಾಗ್ಲಿ, ಈಗ ನಾವು ಬಹಳ ಹಳ್ಳಿಗಳಲ್ಲಿ ಗಮನ ಮಾಡೋದು ಈ ದುಶ್ಚಟಗಳಿಗೆ. ತಾಯಂದಿರಿಗೆ ತಮಗೆ ಗೊತ್ತಿರುತ್ತೆ, ನಮ್ಮ ಮನೆಯಲ್ಲಿ, ನಮ್ಮ ಪಕ್ಕದ ಮನೆಯಲ್ಲಿ ಆಯ್ತಾ, ಸ್ಪೇ ಗಂಡ್ಮಕ್ಳೆಲ್ಲ ಆ ದಾರು ಸೇವನೆ ಮಾಡೋದು, ಅತಿಯಾದ ದಾರು ಸೇವನೆ ಅವಲಂಬನೆ ಮಾಡೋದು, ಅದರಿಂದ ವಿ ಸುಮಾರು ತೊಂದರೆದ ತೊಂದರೆಗಳು, ಆರೋಗ್ಯದ ತೊಂದರೆ, ಹಣಕಾಸಿನ ತೊಂದರೆ, ದಾಂಪತ್ಯ ಜೀವನದಲ್ಲಿ ತೊಂದರೆ, ಸರಿನಾ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಈ ಥರ ಆ ದಾರು ಅಥವಾ ಈ ದುಶ್ಚಟ ಅನ್ನೋದು ಹಾಳು ಮಾಡದಂತಹ ಒಂದು ಯಾವುದೇ ವಿಭಾಗನೇ ಇಲ್ಲ. ಅದು ನಮ್ಮ ಕೂದಲಿಂದ ಹಿಡ್ಕೊಂಡು ಏನೋ ಕಾಲಿನ ಹೆಬ್ಬೆರಳಿನ ಉಗುರಿನ ತುದಿಯವರೆಗೆ ಎಲ್ಲ ದೇಹದ ಭಾಗಗಳನ್ನು ತೊಂದರೆಗೀಡಾಗ್ತೈತಿ, ರೈಟ್? ಸೊ ಈ ಥರ ದಾರು ನಾವೇನು ಅನ್ಕೊಂತೀವಿ, ಇಲ್ರಿ ಅವ ಸುಮ್ ಕುಡಿತಾನ್ರಿ, ಮನ್ಸಿಗೆ ಬಂದು ಕುಡಿತಾನ್ರಿ, ಬೇಡ ಏನೋ ವಿಷಯಗಳನ್ನು ನಾವು ಮ ಊರಲ್ಲಿ ಮಾತಾಡ್ತಾ ಇರ್ತೀವಿ. ದಾರು, ತಂಬಾಕು ಈ ಥರ ಸೇವನೆಗಳಿಂದ ನಾವು ಯಾವಾಗ ಡಾಕ್ಟರ್ನ ಸಂಪರ್ಕಿಸ್ತೀವಿ ಅಂತಂದ್ರೆ, ಇನ್ನು ಅತಿ ಅವನು ಪಿಟ್ಸ್ ಅಂತ ಬರ್ತದೆ, ದಾರುವಿಂದ ಪಿಟ್ಸ್ ಕೂಡ ಬರ್ತೈತೆ. ಪಿಟ್ಸ್ ಬಂದಾಗ ಅಥವಾ ಮಾತು ಬಿಟ್ಟು ಮಾತಾಡಿದಾಗ ಅಥವಾ ಹೊಟ್ಟೆ ಇಷ್ಟು ಉಬಾರಾಗಿ ಲಿವರ್ ತೊಂದರೆ ಆದಾಗ ಮಾತು ಬಿಟ್ಟು ಮಾತಾಡೋದು, ಏನೇನೋ ಮಾತಾಡೋದು, ಅವ್ರು ಬಂದು ಇವ್ರು ಬಂದು, ಈ ಥರ ದೀರ್ಘ ಪ್ರಮಾಣದ ಕಾಯಿಲೆಯ ಅತಿರೇಕತೆಗೆ ಹೋದಾಗ ವೈದ್ಯರನ್ನು ಸಂಪರ್ಕಿಸ್ತೀವಿ. ಸೊ ಈ ಥರ ವಿಷಯಗಳನ್ನು ನಾವು ಮೊದಲಿಗೆನೆ ಗುರುತು ಹಿಡಿದ್ವಿ ಅಂತಂದರೆ, ಶುರುವಾತಿನಲ್ಲಿನೇ ನಾವು ಈ ದಾರುವಿನ ತೊಂದರೆಗಳನ್ನು ಗಮನ ಇಟ್ಕೊಂಡು ಸೂಕ್ತವಾದ ಚಿಕಿತ್ಸೆಯನ್ನು ಪಡೆದ್ವಿ ಅಂತಂದರೆ ಆ ವ್ಯಕ್ತಿ ಸುಮಾರು ಅವನ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ಕಾಣ್ತಾನೆ. ಆ ವ್ಯಕ್ತಿ ಅಷ್ಟೇ ಅಲ್ಲ, ಆ ಆ ಕುಟುಂಬನೇ ಒಂದು ಹೊಸದಾದ ಬೆಳಕನ್ನು ಕಾಣ್ತೈತಿ. ಅದೇ ಅಲ್ ಅದೇ ಅಲ್ಲದೆ ಈ ನಮಗೆ ಉತ್ಸಾಹದಲ್ಲಿ ತೊಂದರೆ ಆದಾಗ ಕೆಲಸ ಮಾಡ್ತಾ ಇರ್ತೀವಿ ಸುಮ್ಮನೆ, ಈ ಏನೋ ರೋಬೋಟ್, ಈ ಮಷಿನ್ ಥರ ಕೆಲಸ ಮಾಡ್ತಿರ್ತೀವಿ, ಸುಮ್ಮನೆ ಹೇಳ್ಬೇಕು ಹೇಳ್ಬೇಕು, ಅಡುಗೆ ಮಾಡಬೇಕು ಮಾಡಬೇಕು, ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕು, ಯಜಮಾನ ಡಬ್ಬಿ ಕೊಟ್ಟು ಕಳಿಸ್ಬೇಕು ಕಳಿಸ್ಬೇಕು, ಈ ಥರ ಯಾವುದೇ ಉತ್ಸಾಹವಿಲ್ಲದೇ ಕೆಲಸ ಮಾಡ್ತಾ ಇರ್ತೀವಿ. ಉತ್ಸಾಹದ ಕೊರತೆ ಜೀವನ ಮೇಲೆ ಜಿಗುಪ್ಸೆ, ಏನಪ್ಪ ಜೀವನ, ಏನಕ್ಕೆ ಮಾಡ್ಬೇಕು, ಏನಕ್ಕೆ ಬದುಕಬೇಕು, ಈ ಥರ ಒತ್ತಡಗಳಾಗ್ತಾ ಇರ್ತವೆ. ಒತ್ತಡಗಳನ್ನು ನಿಭಾಯಿಸುವಂತಹ ಅಥವಾ ಒತ್ತಡಗಳನ್ನು ಎದುರಿಸುವಂತಹ ಸಾಮರ್ಥ್ಯದಲ್ಲಿ ಕೊರತೆಯನ್ನು ನಾವು ಮಕ್ಕಳಲ್ಲಿ ಅದು ಎಲ್ಲ ವಯಸ್ಕರಲ್ಲಿ ಕಾಣ್ತೀವಿ. ನಾವು ಮೂಲ ಈಗ ಮಕ್ಕಳಲ್ಲಿ ನೋಡೋದಾದ್ರೆ ಅತಿಯಾದ ತುಂಟತನ ಮಾಡ್ತಿರ್ತಾರೆ ಮಕ್ಕಳು, ಒಂದು ಕಡೆ ಕೂಡಂಗಿಲ್ಲ ಮಕ್ಕಳು. ಒಂದು ಅಭ್ಯಾಸದಲ್ಲಿ ಅತಿಯಾದ ಹಿನ್ನಡೆ, ಏನೋ ಹಿನ್ನಡತೆ, ಭಾಳ ಮಾರ್ಕ್ಸ್ ಎಲ್ಲ ಕಡಿಮೆ ತಗೊಳ್ಳೋದು, ಸ್ಕೂಲಿಗೆ ಸರಿಯಾಗಿ ಹೋಗದೇ ಇರೋದು, ಅತಿಯಾದ ಕೀಟಕತನ ಮಾಡೋದು. ಈ ಥರ ಮಕ್ಕಳಿಗೆ ಏನು ಮಾಡ್ತೀವಿ ನಾವು, ಭಾಳ ಅತಿ ಹೊಡೆಯೋದು ಮಾಡ್ತೀವಿ, ಬಡಿಯೋದು ಮಾಡ್ತೀವಿ, ಈ ಕೋಪವನ್ನು ತೋರ್ಸೋಕೆ ಶುರು ಮಾಡ್ತೀವಿ. ಅದು ಒಂದು ನರದ ದೌರ್ಬಲ್ಯದಿಂದ ಆಗಿರುತ್ತೆ. ಮೆದುಳಲ್ಲಿ ಕೆಲವೊಂದು ನರಗಳ ದ್ರವಗಳ ವ್ಯತ್ಯಾಸದಿಂದ ಆ ಮಗುಗೆ ಏಕಾಗ್ರತೆಯ ಕೊರತೆ ಇರುತ್ತೆ, ಅತಿಯಾದ ಚಟುವಟಿಕೆ ಇರುತ್ತೆ. ಈ ಏಕಾಗ್ರತೆ ಮತ್ತು ಅತಿಯಾದ ಚಟುವಟಿಕೆಗೆ ಸಂಬಂಧಪಟ್ಟಂತಹ ನರಗಳ ದ್ರವಗಳ ವ್ಯತ್ಯಾಸ ಆ ಮಗುವಲ್ಲಿ ಆಗಿರೋದ್ರಿಂದ ಆ ಮಗು ಆ ಥರ ಮಾಡ್ತಿರುತ್ತೆ. ಸೊ ಈ ಥರ ಮಕ್ಕಳಿಗೆ ಸೂಕ್ತವಾದ ಚಿಕಿತ್ಸೆ ಕೊಟ್ವಿ ಅಂದರೆ ಅವರು ದೊಡ್ಡ ಡಾಕ್ಟರ್ ಆಗ್ತಾರೆ, ಅವರು ದೊಡ್ಡ ಇಂಜಿನಿಯರ್ ಆಗ್ತಾರೆ, ದೊಡ್ಡ ಬಿಸ್ನೆಸ್ ಮೆನ್ ಆಗ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳೇ ಆಗ್ತಾರೆ. ನಮಗೆ ಅದ್ರ ಅರಿವಿರಂಗಿಲ್ಲ. ನಾವು ಸುಮ್ಮ ಮಾಡ್ತಾನಂತ ಹೊಡಿತೀವಿ ಹೊಡಿತೀವಿ ಹೊಡಿತೀವಿ, ಆ ಹೊಡೆದ ಆಮೇಲೆ ತಾಯಿನೂ ಅಳ್ತೈತೆ, ಆ ಮಗುನೂ ಅಳ್ತೈತೆ. ಕೊನೆಯ ಹಂತದಲ್ಲಿ ಆ ಮಗು ಮಗುವಿಗೆ ಶಿಕ್ಷಣದಲ್ಲಿ ಹಿನ್ನಡತೆ ಆಗ್ತೈತೆ. ಜೀವನದಲ್ಲಿ ಏನೋ ತಾಯಿ ತನ್ನ ಮಗನ ಬಗ್ಗೆ ಕನಸು ಕಂಡಿರ್ತಾಳೆ, ಆ ಕನಸು ಮುಟ್ಟುವ ಸಾಧ್ಯತೆಗಳು ಬಹಳ ಸರ್ ಬಹಳ ಸರ್ತಿ ಆಗಂಗಿಲ್ಲ. ಹಾಗಾಗಿ ಈ ಥರ ಕಾಯಿಲೆಗೆ ಎ ಡಿ ಎಚ್ ಡಿ, ಅತಿಯಾದ ಚಟುವಟಿಕೆ ಮತ್ತು ಏಕಾಗ್ರತೆಯ ತೊಂದರೆ ಕಾಯಿಲೆ ಅಂತ ಹೇಳ್ತೀವಿ ಚಿಕ್ಕ ಮಕ್ಕಳಿಗೆ. ಈ ಇನ್ನು ಕೆಲವು ಮಕ್ಕಳಲ್ಲಿ ಅತಿಯಾದ ಮೊಬೈಲ್ ಬಳಕೆ, ನಾವು ಪಾಲಕರಾಗಿಯೇ ತಪ್ಪು ಮಾಡಿರ್ತೀವಿ. ಏನು ತಪ್ಪು ಮಾಡ್ತೀವಿ? ಮಗು ಭಾಳ ಕಿರಿಕಿರಿ ಮಾಡುತ್ತೆ, ಇನ್ನೇನು ಯಾರೋ ಯಾರ ಜೊತೆ ನಾನು ಮಾತಾಡ್ಬೇಕಾಗಿರುತ್ತೆ, ಯಾರೋ ಮನೆಗೆ ಬಂದಿರ್ತಾರೆ, ಇನ್ನು ಮಗು ಭಾಳ ಅಮ್ಮ ಅಮ್ಮ ಅಂತೈತೆ, ಅಪ್ಪ ಅಪ್ಪ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತೀವಿ, ಮೊಬೈಲ್ ಆಡ್ಕೊಂತ ಹೋಗು ಅಂತ ಕೊಟ್ಬಿಡ್ತೀವಿ. ಆ ಮಗುಗೆ ಸ್ಕ್ರೀನ್ ಅಡಿಕ್ಷನ್ ಅಂತ, ಅಂದರೆ ಆ ಮೊಬೈಲ್ ಏನು ಸ್ಕ್ರೀನ್ ಅಡಿಕ್ಷನ್, ಅದ್ರ ಮೇಲೆ ಅವಲಂಬನೆ ಅಂತ ಶುರು ಆಗುತ್ತೆ. ನೀ ಎಲ್ಲದಕ್ಕೂ ಮೊಬೈಲ್ ಕೊಡ್ಬೇಕು, ಆಮೇಲೆ ಊಟ ಮಾಡ್ಸೋಕ್ಕೂ ಮೊಬೈಲ್ ಕೊಡಬೇಕು. ಅದು ಎಲ್ಲ ಅಂದ್ರೆ ಜೋರ ಅಳ್ತೈತೆ, ಬಿದ್ದು ಉಳ್ಳಾಡ್ಬಿಡುತ್ತೆ ಮಗು, ನಿಮಗೆ ಅಸಹ್ಯ ಅನ್ಸುತ್ತೆ. ಈ ಅಸಹ್ಯ ತಡ ಬೇಡ ಅಂತ ಹೇಳ್ಬಿಟ್ಟು ಮೊಬೈಲ್ ಕೊಡೋಕೆ ಶುರು ಮಾಡ್ಬಿಡುತ್ತೆ. ಭಾಳ ಹಂತಕ್ಕಾಗತ್ತೆ. ಆಮೇಲೆ ಡಾಕ್ಟ್ರೇ ಮಗು ಭಾಳ ಮೊಬೈಲ್ ನೋಡತ್ರಿ, ಒಟ್ಟ ಮೊಬೈಲೇ ಬಿಡಂಗಿಲ್ರಿ. ಸೊ ಆ ಮೊಬೈಲ್ ಶುರು ಮಾಡದಂತಹ ತಪ್ಪು ಪಾಲಕರದೇ ಆಗಿರುತ್ತೆ ಚಿಕ್ಕ ಮಕ್ಕಳಲ್ಲಿ. ಸೊ ಈ ಥರ ಮಕ್ಕಳ ಈ ಅತಿಯಾದ ತುಂಟತನ ಮಕ್ಕಳಿಗೆ, ಮಕ್ಕಳ ಏಕಾಗ್ರತೆಯನ್ನು ಹೇಗೆ ಜಾಸ್ತಿ ಮಾಡಬೇಕು, ಮಕ್ಕಳ ಸ್ಕೂಲಲ್ಲಿ ಕಲಿಕೆಯಲ್ಲಿ ಹೇಗೆ ನಾವು ಚೆನ್ನಾಗಿ ಮಾಡಬೇಕು ಅನ್ನುವಂಥ ಎಲ್ಲ ಉಪಯುಕ್ತ ಮಾಹಿತಿಗಳನ್ನು ನಮ್ಮ ಮನೋಲಯ ಆಸ್ಪತ್ರೆಯಲ್ಲಿ ನಾವು ಕೊಡ್ತೀವಿ. ಇನ್ನೊಂದು ಸ್ವಲ್ಪ ಹೊತ್ತು ದೊಡ್ಡ ಮಕ್ಕಳ ಹತ್ರ ಹೋದರೆ, ಇನ್ನೊಂದು ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸು ಆ ಮಕ್ಕಳಲ್ಲಿ, ಹೈಸ್ಕೂಲು ಅಥವಾ ಕಾಲೇಜ್ ಮಕ್ಕಳಲ್ಲಿ ಹೋದರೆ ಅಲ್ಲಿಂದಲೇ ಈ ದುಶ್ಚಟ ಶುರು ಆಗ್ತದೆ. ಒತ್ತಡಗಳನ್ನು ನಿಭಾಯಿಸುವಂಥ ಸಾಮರ್ಥ್ಯ ಮಕ್ಕಳಲ್ಲಿ ಕಡಿಮೆ ಕಾಣ್ತೀವಿ. ಈಗ ನಾನು ಸುಮಾರು ಕಾಲೇಜ್ ಮಕ್ಕಳಿಗೆ ಉಪನ್ಯಾಸಗಳನ್ನು ಕೊಡ್ತೀನಿ. College, degree college, M B B S, engineering ಕಾಲೇಜಲ್ಲಿ ಹೋದಲ್ಲಿ ನೋಡಿದಾಗ ಆ ಮಕ್ಕಳಲ್ಲಿ ಈ ಏನು ಕ ಏನಾದರೂ ಕಡಿಮೆ ಅಥವಾ ಒತ್ತಡವನ್ನು ನಿಭಾಯಿಸುವಂಥ ಸಾಮರ್ಥ್ಯದಲ್ಲಿ ಬಹಳ ದೊಡ್ಡ ಪ್ರಮಾಣದ ಕೊರತೆಯನ್ನು ಕಂಡುಬರ್ತೀವಿ. ಆ ಥರದ ಮಕ್ಕಳು ಎರಡು ವಿಷಯಕ್ಕೆ ಬಲಿಯಾಗ್ತಾರೆ. ಒಂದು ದುಶ್ಚಟಗಳಿಗೆ ಬಲಿಯಾಗ್ತಾರೆ, ಇಲ್ಲ ಅಂತಂದರೆ ಜೀವನವನ್ನು ಅಂತ್ಯ ಮಾಡುವಂತಹ ಕೆಲಸಕ್ಕೆ ಹೋಗ್ತಾರೆ. ಸುಸೈಡ್, ಆತ್ಮಹತ್ಯಾ ಕ್ರಿಯೆಗಳನ್ನು ನಾವು ಮಕ್ಕಳಲ್ಲಿ ನೋಡ್ತೀವಿ. ಈ ಮಕ್ಕಳಿಗೆ ಹೇಗೆ ತಯಾರು ಮಾಡೋದು, ಈ ಮಕ್ಕಳಿಗೆ ಹೇಗೆ ಈ ಮಕ್ಕಳಿಗೆ ಏನು ಹೇಳಬೇಕು ಅಂತಂದರೆ, ದೇ ಅವ್ರಿಗೆ ಬರೀ ಮಾರ್ಕ್ಸ್ ಒನ್ ನಂಬರ್ ಬರೋದು ಅಷ್ಟೇ ಸಕ್ಸಸ್ ಅಲ್ಲ. ನಾವು ಪಾಲಕರಾಗಿ ನಾವು ಕೂಡ ಅದನ್ನು ಗಮನ ಹರಿಸ್ಬೇಕು. ಶಾಲೆಗಳಲ್ಲಿ ಒನ್ ನಂಬರ್ ಬಂದ್ರೆ ಅಷ್ಟೇ ಚಲೋ ಹಂಗಂತಲ್ಲ, ಎಲ್ಲ ವಿಷಯಗಳಲ್ಲಿ ನಮ್ಮ ಮಗ ನಮ್ಮ ಮಗಳು ಹೇಗಿದ್ದಾಳೆ, ಕ್ಲಾಸಿಗೆ ಸರಿಯಾಗಿ ಹೋಗ್ತಾ ಇದ್ದಾರಾ, ಪೀರಿಯಡ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದಾರಾ, ವಿಷಯಗಳನ್ನು ಗ್ರಹಿಸ್ತಾ ಇದ್ದಾರಾ, ಈ ಎಲ್ಲ ವಿಷಯಗಳನ್ನು ನಾವು ಗಮನದಿಂದ ಇಟ್ಕೊಂಡು ಮಕ್ಕಳಿಗೆ ಪ್ರಶಂಸೆ ಮಾಡೋದಾಗ್ಲಿ, ವಿಷಯಗಳನ್ನು ಹೇಳೋದಾಗ್ಲಿ ಮಾಡಬೇಕು. ಮಗುವಿಗೆ ತಿಳುವಳಿಕೆ ಬಂದ ತಕ್ಷಣದ ವಯಸ್ಸಿನಿಂದ ತಂದೆ ತಾಯಂದಿರು ನಾವು ವಿಷಯಗಳು ಈ ಬಹು ಈಗ ಚೆನ್ನಾಗಿ ಮಾಡಿದಾಗ ಬಹುಮಾನದಲ್ಲಿ ಚಾಕ್ಲೇಟ್ ಕೊಡೋದೇನೋ ಒಂದು ಮಾಡಬೇಕು. ಬಹುಮಾನದ ರೀತಿಯಲ್ಲಿ ಏನೇನು ಕೊಡಿಸ್ಬೇಕು ಅನ್ಕೊಂತೀರಿ ಚಿಕ್ಕ ಪ್ರಮಾಣದಲ್ಲಿ ಬಹುಮಾನದ ರೀತಿಯಲ್ಲಿ ಮಗುವಿಗೆ ಕೊಡಬೇಕು. ಒಂದ್ಸಾರಿ ಕೊಟ್ಟರೆ ಎಲ್ಲ ಕೊಟ್ಬಿಡೋದು, ಇಲ್ಲ ಅಂದ್ರೆ ಏನೂ ಇಲ್ಲ, ಆ ಥರ ಮಾಡಬಾರ್ದು. ಇಂತಿಷ್ಟು ನಿರ್ದಿಷ್ಟ ವಿಷಯಗಳನ್ನು ಮಗುವಿಗೆ ಹೇಳಿ ಈ ಥರ ನಡವಳಿಕೆಯನ್ನು ನಾವು ನಿಮ್ಮಿಂದ ಅಪೇಕ್ಷೆ ಮಾಡ್ತೀವಿ. ಮಗುಗೆ ಅರ್ಥ ಆಗ್ತಿರತ್ತೆ. ಈ ಥರ ಮಾಡಿದಾಗ ನಿಮ್ಗೆ ಈ ಥರ ಮಾಡ್ತೀವಿ, ಈ ಥರ ಮಾಡಿದಾಗ ಹಿಂಗೆ ಈ ಥರ ವಿಷಯಗಳನ್ನು ಹೇಳೋದ್ರಿಂದ ಮಗುವಿಗೆ ಸರಿ ಆದಾಗ ತಾವು ಬಹುಮಾನ ಕೊಡೋಕೆ ಶುರು ಮಾಡಿದ್ರೆ ರಿವಾರ್ಡ್ ಮೆಕ್ಯಾನಿಸಮ್ ಅಂತ ಹೇಳ್ತೀವಿ. ಅದು ಮಗು ಆ ಕ್ರಿಯೆಯನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ, ಸರಿನಾ? ಸೊ ಈಗ ಯಾವ್ದು ನಾವು ಹೊಲದಲ್ಲಿ ಗೊಬ್ಬರ ಹಾಕ್ತೀವಿ, ಯಾವ ಗೊಬ್ಬರದಿಂದ ಚಲೋ ಬೆಳೆ ಬರ್ತೈತಿ ನೆಕ್ಸ್ಟ್ ಅದೇ ಗೊಬ್ಬರ ಹಾಕ್ತೀವಿ. ಈ ವರ್ಷ ಆ ಬೀಜ ಸರಿ ಇಲ್ಲ ಅಂದ್ರೆ ಆ ನೆಕ್ಸ್ಟ್ ಇಯರ್ ಆ ಬೀಜ ನಾವು ತರಂಗಿಲ್ಲ, ಮಾರ್ಕೆಟಿಗೆ ತರಂಗಿಲ್ಲ. ಹಂಗೆ ಮಕ್ಕಳಿಗೆ ಕೂಡ ಅದ ಯಾವ ನಿರ್ದಿಷ್ಟ ಭಾವ ಬಿಹೇವಿಯರ್ ನಡವಳಿಕೆಯನ್ನು ನಾವು ಮಗುವಿಂದ ಅಪೇಕ್ಷೆ ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಬಹುಮಾನದ ರೀತಿಯಲ್ಲಿ ಏನಾದರೂ ಕೊಡ್ತಾ ಹೋದ್ರಿ ಅಂದರೆ ಮಗು ಅದನ್ನು ಸರಳ ಸರಳ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗುತ್ತೆ. ಎರಡನೇದು ಇನ್ನೊಂದು ಸ್ವಲ್ಪ ಇದು ಈ ಈ ಸಂದರ್ಭದಲ್ಲಿ ಮಗು ಸೊ ಕಮ್ಮಿ ಮಾರ್ಕ್ಸ್ ಬರೋದಾಗಲಿ ಕೆಲವು ವಿಷಯಗಳನ್ನ ಅರ್ಥ ಮಾಡ್ಕೊಳಕ್ಕೆ ಶುರು ಮಾಡುತ್ತೆ. ಆಮೇಲೆ ಪಾ ಯಾವುದೇ ತಂದೆ ದಾರು ಕುಡಿತಾ ಇದ್ರು, ಸಿಗರೇಟ್ ಸೇತಾ ಇದ್ರು, ಬಿಡಿ ಏನು ದುಶ್ಚಟ ಮಾಡ್ತಾ ಇದ್ರೆ ಮೊದಲೇ ಮಾತು ಮಾಡಬಾರ್ದು. ಎರಡನೇದಾಗಿ ಮಕ್ಕಳ ಮುಂದೆ ಆ ಥರ ವಿಷಯಗಳಾಗಬಾರ್ದು. ಮಕ್ಕಳ ಮುಂದೆ ಗಂಡ ಹೆಂಡತಿಯರ ಫೈಟ್, ಜಗಳಗಳಾಗಬಾರ್ದು. ಸೊ ಮಕ್ಕಳಿಗೆ ಏನು ನಿರ್ದಿಷ್ಟವಾಗಿ ಹೇಳುವಾಗ ತಂದೆ ತಾಯಿ ಅಜ್ಜ ಅಜ್ಜಿ ಯಾರು ಎಲ್ಲ ಒಂದೇ ವಿಷಯ ಹೇಳಬೇಕು. ಈಗ ಅಮ್ಮ ಬೆದರಿಸುವಾಗ ಅಪ್ಪ ಬೆ ಅವ್ರಿಗೆ ಮುದ್ದು ಮಾಡೋದು, ರಮಿಸೋದು, ಅಪ್ಪ ಬೆದರಿಸುವಾಗ ಅಜ್ಜಿ ಅಜ್ಜ ಮಾಡೋದು, ಆ ಥರ ಮಾಡೋದ್ರಿಂದ ಮಕ್ಕಳು ಈ ಎಸ್ಕೇಪ್ ಫಿನಾಮಿನ ಅಂತ ಹೇಳ್ತೀವಿ. ಎಲ್ಲಿ ಯಾರು ಮೆತ್ತಗನಿಸ್ತಾರ ಅಲ್ಲಿ ಹೋಗ್ಬಿಡ್ತೈತೆ, ಅಲ್ಟಿಮೇಟ್ಲಿ ಮಕ್ಕಳು ಕಲಿಯಂಗಿಲ್ಲ. ಹಾಗಾಗಿ ಯೂನಿಫಾರ್ಮಿಟಿಯನ್ನು ನಾವು ಪಾಲಕರು ಗಮನ ಹರಿಸ್ಬೇಕಾಗತ್ತೆ. ಸೊ ಈ ಕಾಲೇಜ್ ಮಕ್ಕಳು, ಡಿಗ್ರಿ ಕಾಲೇಜ್ ಮಕ್ಕಳಲ್ಲಿ ಹೋದಾಗ ಆ ಮಕ್ಕಳಲ್ಲಿ ದುಶ್ಚಟಕ್ಕೆ ಈ ನಮ್ಮ ಎನ್ವಿರಾನ್ಮೆಂಟ್, ನಮ್ಮ ಏನು ಸರೌಂಡಿಂಗ್ ಐತೆ, ಬಹಳ ದೊಡ್ಡ ಪ್ರಮಾಣದ ಪ್ರಭಾವ ಬೀರುತ್ತೆ. ನಾವು ಕಾಲೇಜ್ ಬಿಟ್ಟಾಗ ಮಕ್ಕಳಿಗೆ ಗಮನ ಸ್ವಲ್ಪ ಕಡಿಮೆ ಮಾಡಿದ್ವಿ ಸುಮಾರು ಪಾಲಕರು. ಅದಾದಮೇಲೆ ನಾವು ಮಕ್ಕಳಿಗೆ ವಿಪರೀತ ಫ್ರೀನೆಸ್ಸನ್ನು ಕೊಡ್ತೀವಿ. ಕೇಳಿದ್ದನ್ನೆಲ್ಲ ಕೊಡಿಸೋದು ಪ್ರೀತಿಯಲ್ಲ, ಅವರ ಅವಶ್ಯಕತೆಗೆ ಅನುಗುಣವಾಗಿ ನಾವು ಸೌಲಭ್ಯಗಳನ್ನು ಕೊಡೋದು ಅದು ಮುಖ್ಯವಾದ ವಿಷಯ. ಹಾಗಾಗಿ ಮಕ್ಕಳ ಮೇಲೆ ಗಮನ ಇಡ್ತಾ ಹೋಗಬೇಕು. ಆ ಮಕ್ಕಳಿಗೆ ಅತಿಯಾದ ಮುದ್ದು ಮಾಡೋದಾಗಲಿ ಅತಿಯಾಗಿ ಬೈಯೋದಾಗಲಿ ಎರಡೂ ಕೂಡ ಹಾನಿಕಾರಕ. ಹಾಗಾಗಿ ಆ ಕಾಲೇಜ್ ಮಕ್ಕಳು, ಡಿಗ್ರಿ ಕಾಲೇಜ್ ಮಕ್ಕಳಲ್ಲಿ ಈ ದುರ್ ದುರ್ವ್ಯಸನ ಅಥವಾ ದುಶ್ಚಟ ಅನ್ನೋದು ಶುರುವಾಗುತ್ತೆ. ಆ ಅವಲಂಬನೆ ನಮ್ಮ ಚಿಕ್ಕ ವಯಸ್ಸಿದ್ದಾಗಿ ನಾವು ಗಮನ ನೋಡಿಕೊಂಡು ನೋಡಿಕೊಂಡು ಹೋಗಿರುತ್ತೆ. ನಾವು ಚಿಕ್ಕ ವಯಸ್ಸಿದಾಗಿಂದ ಅವ್ರ ಗಮನ ಆ ಆ ತಪ್ಪು ತಿಳು ತಪ್ಪು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಾಗ, ಸರಿಯಾದ ಮಾಹಿತಿಯನ್ನು ಕೊಟ್ಟಾಗ, ತಪ್ಪಿನ ಕೆಲಸಗಳ ಬಗ್ಗೆ ಸರಿಯಾದ ಮಾಹಿತಿ ಕೊಟ್ಟಾಗ ಮಗುವಿಗೆ ಕೆಲವೊಂದು ವಿಷಯಗಳ ಜಾಗೃತಿ ಕೂಡ ಅವರಿಗೆ ಆಗತ್ತೆ. ಸೊ ಈ ಥರ ಚಿಕ್ಕ ಕಾಲೇಜ್ ಮಕ್ಕಳು ಅಥವಾ ಡಿಗ್ರಿ ಕಾಲೇಜ್ ಮಕ್ಕಳಿಗೆ ಬರುತ್ತೆ. ಇದಾದಮೇಲೆ ಈ ಮದುವೆ ಸಂ ಮದುವೆ ಆದ ನಂತರ ಮತ್ತೆ ಒತ್ತ ಒತ್ತಡವನ್ನು ನಿಭಾಯಿಸುವಲ್ಲಿ ಸುಮಾರು ಕೊರತೆಗಳನ್ನು ಎಲ್ಲರೂ, ಮಹಿಳೆಯರು ಆಯಿತು ಪುರುಷರು ಆಯಿತು, ಅನುಭವಿಸ್ತಾರೆ. ಸೊ ಆ ಎಲ್ಲ ವಿಷಯಗಳ ಏನೋ ಆತ್ಮ ಸಮಾಲೋಚನೆ ಈ ಥರ ಎಲ್ಲ ಯಾವುದೇ ವರ್ಷ ಯಾವುದೇ ವಯಸ್ಸಿನ ಸಂದರ್ಭದಲ್ಲೂ ಕೂಡ ಎಲ್ಲ ವ್ಯಕ್ತಿಗಳಿಗೆ ಆತ್ಮ ಸಮಾಲೋಚನೆ ಮಾಡುವಂತಹ ಸೌಲಭ್ಯ ನಮ್ಮ ಮನೋಲಯ ಆಸ್ಪತ್ರೆಯಲ್ಲಿ ಇದೆ. ಸೊ ಇದು ಇದು ಇನ್ನು ಇನ್ನೊಂದು ಸ್ವಲ್ಪ ಹೊತ್ತು ಮುಂದೆ ಹೋದರೆ ಈಗ ಪಿಟ್ಸ್ ಪಿಟ್ಸ್ ಮಾ ಕಾಯಿಲೆ ಬರುತ್ತೆ ಅಥವಾ ಕೈ ನಡುಕ ಕಾಯಿಲೆ ಬರುತ್ತೆ. ಈ ದುಶ್ಚಟನ ದುಶ್ಚಟ ಇಷ್ಟು ಹಿಡಿದು ಬಿಟ್ಟಿರ್ತಾನೆ ವ್ಯಕ್ತಿ, ದೊಡ್ಡ I mean something forty ನಲವತ್ತು ವರ್ಷ ಮೇಲ್ಪಟ್ಟವರು ಅಂತಂದರೆ ಅವ್ರಿಗೆ ಬಿಟ್ಟರೆ ನಿದ್ದೆ ಬರೋಂಗಿಲ್ಲ, ಮೈಕಾಲು. ಈಗ ನಾವು ಭಾಳ ಸರ್ತಿ ಆಲ್ಕೋಹಾಲ್ ತಗೊಳ್ದ ದುರ್ವ್ಯ ಮದ್ಯಪಾನ ಮಾಡುವಾಗ ಅದೇ ಹೇಳ್ತೀವಿ, ನಮಗೆ ನಿದ್ದೆ ಬರೋಂಗಿಲ್ಲ ಅಥವಾ ಕೈಕಾಲು ಜಾಸ್ತಿ ನೋವು ಆಗ್ತತೆ ಅಂತ ಹೇಳಿ ಹೇಳ್ತೀವಿ. ಸೊ ಇದಕ್ಕೆಲ್ಲ ಕೂಡ ಪರಿಹಾರ, ನಿದ್ದೆ ಬರುವಂಗೂ ಮಾಡ್ಬೋದು, ಕೈಕಾಲು ನೋವಾಗಂಗೂ ಮದ್ಯಪಾನವಿಲ್ಲದೇನೆ ದಾರು ಇಲ್ದೇನೆ ಕೂಡ ಎಲ್ಲ ಆ ಥರದ ಸೌಲಭ್ಯಗಳನ್ನು ನಮ್ಮ ಆಸ್ಪತ್ರೆಯಲ್ಲಿ ದೊರಕಿಸಲಾಗುತ್ತೆ. ಇದು ಇದಲ್ ಇದಲ್ದೇ ಮತ್ತೆ ಮೈಗ್ರೇನ್, ಹೆಡ್ಡೇಕ್, ತಲೆನೋವು, ಈ ಅರ್ಧ ತಲೆನೋವು, ಸ ಕಂಪ್ಲೀಟ್ ತಲೆನೋವು ಆಗೋದು, ವಾಂತಿ ಬಂದಂಗೆ ಆಗೋದು, ವಿನಾಕಾರಣ ಎದೆ ಬಡಿತ ಜಾಸ್ತಿ ಆಗೋದು, ಅಶರೀರವಾಣಿಗಳು ಕೇಳಿಬರೋದು, ಧ್ವನಿಗಳು ಕೇಳಿಬರ್ತಾವೆ ನಮ್ಮ, ಅದಕ್ಕೆ ಶರೀರ ಇಲ್ಲ, ಅಥವಾ ಯಾರಿಗೂ ಕಾಣದ ದೃಶ್ಯ ನಮಗಷ್ಟೇ ಕಂಡು ಬರೋದು. ಈ ಥರ ಎಲ್ಲ ವಿಷಯ ವಿಷಯಗಳ ಸೂಕ್ತವಾದ ಪರೀಕ್ಷೆ ಮತ್ತು ಚಿಕಿತ್ಸೆ ಎರಡೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದೆ. ಇದೇ ಇದಲ್ಲದೆ ಮರ್ತು ಹೋಗೋದು, ಚಿಕ್ಕ ಮಕ್ಕಳನ್ನು ಹಿಡ್ಕೊಂಡು ಯಾವುದೇ ವಯಸ್ಕರಲ್ಲಿ ಕೂಡ ವಿಷಯಗಳ ಮೇಲಿನ ಮರು, ಯಾವುದೋ ಏನೋ ಒಂದು ಸಾಮಾನು ಇಟ್ಟಿರ್ತಾರೆ ಮರ್ತು ಹೋಗ್ತಾರೆ, ಏನೋ ಕೆಲಸ ಅಂತ ಹೊರಗಡೆ ಹೋಗಿರ್ತಾರೆ ಮರ್ತು ಹೋಗ್ತಾರೆ. ಈ ಥರ ಸುಮಾರು ತೊಂದರೆಗಳು ನನ್ನ ಕೌನ್ಸಿಲರ್ ಏನು ಪಟ್ಟಿ ಮಾಡಿದರು, ತಮಗೆ ಸುಮಾರು ವಿಷಯಗಳ ಬಗ್ಗೆ ಪಟ್ಟಿ ಮಾಡಿದರು. ಆ ಎಲ್ಲ ವಿಷಯಗಳ ಬಗೆಗಿನ ಚಿಕಿತ್ಸೆ, ಅತ್ಯಾಧುನಿಕ ಚಿಕಿತ್ಸೆ ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ಅವುಗಳ ಪರೀಕ್ಷೆ ಕೂಡ ಇದೆ. ನಾವು ಒಂದು ಬ್ರೈನ್ ಬಾಡಿ ಮ್ಯಾಪಿಂಗ್ ಅಂತ ಒಂದು ಪರೀಕ್ಷೆಯನ್ನು ಮಾಡ್ತೀವಿ. ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ, ನಮ್ಮ ಬಿಜಾಪುರ ಅಷ್ಟೇ ಅಲ್ಲ, ನಮ್ಮ ಉತ್ತರ ಕರ್ನಾಟಕದ ಯಾವುದೇ ಭಾಗದಲ್ಲಿ ಆ ಆ ಆ ಥರದ ಪರೀಕ್ಷೆಯ ಸೌಲಭ್ಯ ಇಲ್ಲ. ಅದು ನಮ್ಮ ಮನೋಲಯ ಆಸ್ಪತ್ರೆಯಲ್ಲಿ ನಾವು ದೊರಕಿಸ್ತಾ ಇದ್ದೀವಿ. ಸೊ ಹಾಗಾಗಿ ಈ ಥರ ಮಾನಸಿಕ ಆರೋಗ್ಯ ದೈಹಿಕ ಆರೋಗ್ಯದಷ್ಟೇ ಪ್ರಮುಖವಾದದ್ದು. ಸೊ ಈ ಥರ ಈ ಶ್ರಾವಣ ಮಾಸದಲ್ಲಿ ಈ ನನ್ನ ಸ್ನೇಹಿತ ಚಿದಾನಂದ್ ಅವರು ಅಮ್ಮ ಅಮ್ಮ ಅವರ ಪ್ರವಚನದ ಜೊತೆಗೇನೆ ಈ ಥರ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಕೂಡ ಮಾಡುವಂತಹ ಒಂದು ವಿಶಿಷ್ಟವಾದ ವೆರಿ ವಿಷಯವನ್ನು ಮಾಡಿದ್ದಾರೆ. ಸೊ ನಮ್ಮ ಚಿದಾನಂದ ಅವ್ರಿಗೆ ಅಥವಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಬೇಕು. ಸೊ ಈ ಥರ ವಿನೂತನ ವಿಚಾರಗಳನ್ನು ನಾವು ನಮ್ಮ ಗ್ರಾಮದಲ್ಲಿ ತಂದ್ವಿ ಅಂತಂದರೆ, ಇದೇನು ನಾವು ಮನಮನದ ಮಾನಸಿಕ ಆರೋಗ್ಯ ಜಾಗೃತಿಗಾಗಿ ಮನೆ ಮನೆಗೂ ಮನ ಮನೋಲಯ ಅಂತ ಏನು ಮಾಡ್ತಾ ಇದ್ದೀವಿ, ಖಂಡಿತ ನಾವು ಎಲ್ಲ ಮನ ಎಲ್ಲ ಬರೀ ಮನೆಯಲ್ಲಿರೋ ಎಲ್ಲ ವ್ಯಕ್ತಿಗಳು ಕೂಡ ರೀಚ್ ಆಗಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇದು ಬರೀ ಮನೋಲಯ ಆಸ್ಪತ್ರೆಯ ಕೆಲಸ ಅಷ್ಟೇ ಆದರೆ ಕಂಪ್ಲೀಟ್ ಕೆಲಸ ಆಗಂಗಿಲ್ಲ. ಇಟ್ಸ್ ಇದು ಎಲ್ಲ ನಮ್ಮೆಲ್ಲರ ಜವಾಬ್ದಾರಿ ಆಗಬೇಕು. ಇಲ್ಲಿ ಯಾರ್ಯಾರು ಕುಂತಿದ್ದೀವಿ, ಯಾರ್ಯಾರಿಗೆ ಇದ್ರ ಬಗ್ಗೆ ಅರಿವು ಬಂದೈತೆ, ನಾವು ಹತ್ತು ಜನಕ್ಕೆ, ಆ ಹತ್ತು ಜನ ಇನ್ನು ಹತ್ತು ಜನಕ್ಕೆ ಈ ಥರ ಇದು ಇದೇನೋ ನಾವು ಕೋವಿಡ್ ಹೇಳ್ತಿದ್ವಲ್ಲ, ಸಾಂಕ್ರಾಮಿಕ ಕಾಯಿಲೆ ಒಬ್ಬರಿಂದ ನೂರು ಜನಕ್ಕೆ ಬರುತ್ತೆ, ಈ ಥರ ಈ ಒಳ್ಳೆಯ ವಿಷಯ ಇದನ್ನು ಕೂಡ ನಾವು ಬೇರೆಯವರಿಗೆ ಹರಡುವಂಗಾಗಬೇಕು. ನಮ್ಮ ಈ ಈ ಏನೇನು ಕಾಯಿಲೆಗಳ ಪಟ್ಟಿಗಳನ್ನು ನಮ್ಮ ಪ್ರಕಾಶ ನಮ್ಮ ಹುಡುಗ ಹೇಳ್ದ, ಇದರ ಬಗ್ಗೆ ನಮಗೆ ಒಂದರ ಒಂಥರ ಅಸ್ಪೃಶ್ಯ ಮನೋಭಾವನೆ ಐತೆ, ಅದ್ರ ಬಗ್ಗೆ ಅರಿವು ಕಡಿಮೆ ಐತೆ. ಯಾರಾದರೂ ಏ ಅವ ಮಾನಸಿಕ ಅದಂದ್ರೆ ಮುಗೀತ, ಏನು ಅವ್ನಿಗೆ ಏನು ಬರಂಗಿಲ್ಲ ಬಿಡಂಗಿಲ್ಲ, ಅಥವಾ ಏನೋ ಬೇರೆ ದೃಷ್ಟಿಯಿಂದ ನೋಡುವಂತಹ ವಿಧಾನಗಳು ನಮ್ಮ ಹತ್ರ ಇನ್ನೂ ಕೂಡ ನಾನು ಈ ಕೊನೆಯ ಐದಾರು ವರ್ಷದ ಗಮನಿಸಿದಾಗ ಜಾಸ್ತಿ ಐತೆ. ಖಂಡಿತ ಈ ಬೇಜಾರು, ಗಾಬರಿ, ನಿದ್ರಾ ಸಮಸ್ಯೆ, ತಲೆನೋವು, ಇವು ಕೆಮ್ಮು, ನೆಗಡಿ, ಜ್ವರ ಜ್ವರದಷ್ಟೇ ಸರ್ವೇ ಸಾಮಾನ್ಯ. ನಾವು ನೋಡ್ತಿರ್ತೀವಿ, ನಮ್ಮ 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 ದಿನದ ಪ್ರಾಕ್ಟೀಸಲ್ಲಿ ನೋಡ್ತಾ ಇರ್ತೀವಿ. ಅಷ್ಟೇ ಬೇಗ ಇವು ಗುಣಮುಖರು ಆಗ್ತಾರೆ. ವ್ಯಕ್ತಿಗಳು ಸುಮಾರು ಹಂತದ ಅದ್ಭುತವಾದ ಜೀವನವನ್ನು ಚಿಕಿತ್ಸಾ ನಂತರದಲ್ಲಿ ಕೂಡ ನಾವು ನೋಡಿದ್ದೀವಿ. ನಾವು ಈ ಬರುವಾಗ ಅವಸರದಲ್ಲಿ ಮರ್ತೋದ್ವಿ, ನಮ್ಮ ಪೇಷಂಟ್ಗಳ ರಿಪೋರ್ಟ್ಗಳನ್ನು ತಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಅವಸರದಲ್ಲಿ ನಮ್ಮ ಹುಡುಗರು ಸ್ವಲ್ಪ ಮರ್ತೋದ್ರು ಅದನ್ನ. ಸೊ ಈಗ ನಾನು ಅದು ಇನ್ನೊಂದ್ಸರಿ ಮುಂದಿನ ಶ್ರಾವಣದಲ್ಲಿ ಅಥವಾ ಯಾವ ಸಮಯ ಸಿಕ್ಕಾಗ ಹೇಳ್ತೀನಿ. ಆ ವ್ಯಕ್ತಿಯ ಜೀವನ ಚಿಕಿತ್ಸೆಗೆ ಮೊದಲು, ಚಿಕಿತ್ಸೆಯ ನಂತರ ಯಾವ ರೀತಿ ಬದಲಾವಣೆ ಕಂಡು. ಸೊ ಈ ಥರದ ಅದ್ಭುತವಾದ ಏನೋ ಚಿಕಿತ್ಸಾ ನಂತರದ ಜೀವನದಲ್ಲಿ ಅದ್ಭುತಗಳಿರೋದ್ರಿಂದ ಈ ವಿಷಯಗಳ ಬಗ್ಗೆ ಬಗೆಗಿನ ಗೊಂದಲ ಕಡಿಮೆ ಆಗಲಿ, ಅರಿವು ಜಾಸ್ತಿ ಆಗಲಿ, ಈ ವಿಷಯದ ಅಥವಾ ಈ ಕಾಯಿಲೆಗಳ ಬಗ್ಗೆ ನಮಗೇನು ಒಂಥರ ನಕಾರಾತ್ಮಕ ಮನೋಭಾವ ಐತಿ, ಅದೆಲ್ಲ ದೂರ ಆಗಲಿ ಅಂತ ತಮ್ಮೆಲ್ಲರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನನ್ನ ಮನೋಲಯ ಆಸ್ಪತ್ರೆ ಸಿಬ್ಬಂದಿಗೆ ನಮಗೆ ತಮ್ಮೆಲ್ಲರ ಜೊತೆ ಈ ಆರೋಗ್ಯ ಜಾಗೃತಿಗಾಗಿ ಸಮಯವನ್ನು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ಧನ್ಯವಾದಗಳು.